Hi friends, welcome to our channel Ashu Admires. ಇದು ದೀಪಾವಳಿ ಹಬ್ಬದ ವಿಡಿಯೋ. ನಾನು ಹೇಳಿದ್ನಲ್ಲ ನಮ್ಮ ಅಪ್ಪ ಅಮ್ಮಗೆ ಬಟ್ಟೆ ತೊಗೊಂಡಿದ್ದೀನಿ ಅಂತ, ಅದನ್ನೇ ಅವ್ರಿಗೆ ಕೊಡ್ತಾ ಇದ್ದೆ. ನಂಗೆ ತುಂಬಾ ಖುಷಿ ಆಗ್ತಾಯಿತ್ತು. ಯಾಕೆ ಅಂದರೆ ನನ್ನ ಸ್ಯಾಲ್ರಿನಲ್ಲಿ ನಾನು ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಗೆ ಬಟ್ಟೆ ತಗೊಂಡು ಹೋಗಿದ್ದು, ಹಾಗಾಗಿ ತುಂಬಾ ಖುಷಿ ಆಗ್ತಾಯಿತ್ತು. ಇದು ನಮ್ಮ ಅಣ್ಣ, ಇನ್ನೊಬ್ಬ ಅಣ್ಣ ಇರಲಿಲ್ಲ, ಅವನು ಆಚೆ ಹೋಗಿದ್ದ, ಹಾಗಾಗಿ ಎರಡು ಡ್ರೆಸ್ನ ಅವನ ಕೈಲೇ ಕೊಟ್ಟೆ. ಇದು ನಮ್ಮ ಮಾಮನ ಮಗಳು, ಅಲ್ಲಿ ನಿಂತಿರೋದು ನಮ್ಮ ಮಾಮ. ಇದು ಹಬ್ಬದ ಮೊದಲನೇ ದಿನ. ನಮ್ಮ ಅಪ್ಪಾಜಿ ಎಲ್ಲ ಅಂಗಳ ಎಲ್ಲ ಸಾರಿಸಿ ರೆಡಿ ಮಾಡಿಟ್ಟಿದ್ರು. ನಾನು ರಂಗೋಲಿ ಹಾಕೋಕ್ಕೆ ಅಂತ ಹೋದೆ. ಮೊದಲೇ ಎಲ್ಲ ತುಂಬ ರಂಗೋಲಿಗಳು ಬರ್ತಾಯಿದ್ವು, ಬಟ್ ಇವಾಗ ಬೆಂಗಳೂರು ಸೇರಿದ ಮೇಲೆ ಅಲ್ಲಿ ಜಾಗನೂ ಇರೋಲ್ಲ ರಂಗೋಲಿ ಹಾಕೋದಕ್ಕೆ, ಹಾಗಾಗಿ ತುಂಬ ಮರ್ತು ಬಿಟ್ಟಿದ್ದೀನಿ. ಹಾಗಾಗಿ ಇದೊಂದು ಸ್ವಲ್ಪ ನೆನಪಾಯಿತು, ಹಾಗಾಗಿ ಹಾಕ್ತಾ ಇದ್ದೆ. ನನಗೆ ಅಷ್ಟೊಂದು ಚೆನ್ನಾಗೇನು ಬರಲ್ಲ, ಬಟ್ ಟ್ರೈ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಫೈನಲ್ ಲುಕ್ಕು ರಂಗೋಲಿ ಈ ರೀತಿ ಕಾಣಿಸ್ತಾ ಇತ್ತು. ಇದು ನಮ್ಮಮ್ಮ ಮನೆ, ನನ್ನ ತವ್ರ ಮನೆ. ತುಂಬ ಚಿಕ್ಕದಿದೆ, ಬಟ್ಟು ಖುಷಿ ಮಾತ್ರ ತುಂಬ ಇದೆ ಆ ಮನೆಯಲ್ಲಿ. ಇದು ನಮ್ಮ ಅಜ್ಜಿ ಮನೆಯಲ್ಲಿ ನಾನು ಹಾಕಿರೋ ರಂಗೋಲಿ. ನಮ್ಮ ಅಪ್ಪಾಜಿ ಕಟ್ಟೆ ಮೇಲೆ ಕೂತ್ಕೊಂಡಿದ್ರು. ನಾನು ರಂಗೋಲಿ ಹಾಕಿ ಬರೋ ಅಷ್ಟರಲ್ಲೇ ನಮ್ಮಮ್ಮ ತಿಂಡಿನ ರೆಡಿ ಮಾಡಿಟ್ಟಿದ್ರು, ಅವಲಕ್ಕಿನ. ನಾನು ಅವಲಕ್ಕಿನ ತಿನ್ಕೊಂಡ್ಬಿಟ್ಟು ಹಬ್ಬಕ್ಕೆ ಸ್ನಾನ ಎಲ್ಲ ಮಾಡ್ಕೊಬಂದು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲೇ ನಮ್ಮ ಅಪ್ಪಾಜಿ ಹಸುನ ಒಳಗಡೆ ಕರ್ಕೊಬಂದರು. ನಾವು ಹಸುನ ಕರ್ಕೊಬರೋಕ್ಕೂ ಮುಂಚೆ ಏನು ಮಾಡ್ತೀವಿ ಅಂದರೆ, ಕೆಮ್ಮಣ್ಣಲ್ಲಿ ಬ ಬಳದ್ಬಿಟ್ಟು ಅದಕ್ಕೆ ಹಸುವಿನ ಪಾದದ ಗುರುತನ್ನು ಬರೆದು ಒಳಗಡೆ ಕರ್ಕೋತೀವಿ. ಹಸುನ ಒಳಗಡೆ ಕರ್ಕೊಳಕ್ಕೂ ಮುಂಚೆಯೇ ಪಾದಕ್ಕೆ ನೀರು ಹಾಕಿನೇ ಒಳಗಡೆ ಕರ್ಕೋತೀವಿ. ಅದು ಒಳಗಡೆ ಬರುವಾಗ ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ಡೈರೆಕ್ಟು ಒಳಗಡೆ ಬಂದಿರೋದೇ ವಿಡಿಯೋ ಇದೆ. ನಮ್ಮ ಸೈಡು ದೀಪಾವಳಿ ಅಂದ್ರೇ ಹಸುವಿನ ಹಬ್ಬ. ಯಾಕೆ ಅಂದರೆ ಮೊದಲು ಆದ್ಯತೆ ಇರೋದೇ ಹಸುವಿಗೆ. ಹಸುವಿಗೆ ಒಳಗಡೆ ಕರ್ಕೊಬಂದುಬಿಟ್ಟು ಪೂಜೆ ಮಾಡಿ ಅದಕ್ಕೆ ನೈವೇದ್ಯ ಕೊಡ್ತೀವಿ. ನಾವು ಹಬ್ಬದಲ್ಲಿ ಅಡುಗೆ ಮಾಡಿರೋದನ್ನು ಫಸ್ಟು ನಾವು ಹಸುವಿಗೆ ಕೊಟ್ಟು ಪೂಜೆ ಮಾಡೋದು.
ಕೃಷ್ಣಕ್ಕ ಚಿಕ್ಕ ಫೋನ್ ಮಾಡ್ತೈತಿ.
ನಮ್ಮ ಸೈಡೆಲ್ಲ ಈ ರೀತಿಯೇ ಮಾಡ್ತೀವಿ. ನಿಮ್ಮ ಸೈಡೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ.
ಬಳೆ ಹಾಕು ಸರಿ ನಾನು ಬರ್ತೇನೆ.
ನಮ್ಮಮ್ಮ ಅಷ್ಟರಲ್ಲೇ ತಾಳಿ ಹಾಕಿ ಪೂಜೆ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ನಮ್ಮಮ್ಮ ತಾಳಿನ ತೆಗೆದ್ಬಿಟ್ಟು ವಾಶ್ ಮಾಡಿ ಕೊಟ್ಟರು. ನಾನು ಹಸುಗೆ ತಾಳಿನ ಹಾಕಿ ಪೂಜೆ ಮಾಡ್ತಾಯಿದ್ದೆ.
ಅಕ್ಕ, ಎಷ್ಟು ಬೇಗ ರೆಡಿ ಮಾಡಿರ ನೀವು?
ಹಾಗೆ ಹಬ್ಬದಲ್ಲಿ ಅಡುಗೆ ಮಾಡಿರೋಂಥ ಅಡುಗೆನ ಎಡೆ ಮಾಡಿ ಹಸುವಿಗೆ ತಿನ್ನಿಸಿದ್ವಿ.
ಇಡಿ.
ನಂಗೆ ಸ್ವಲ್ಪ ಭಯ ಆಗ್ತಿತ್ತು, ಬಟ್ ಅದು ಹಸು ಏನು ಮಾಡ್ತಾನೆ ಇರಲಿಲ್ಲ. ಆರಾಮಾಗಿ ಬಂದು ತುಂಬಾ ಸೈಲೆಂಟಾಗಿ ನಿಂತ್ಕೊಂಡು ಎಡೆನ ತಿನ್ಕೊಂಡು ಹೋಯ್ತು. ನಮ್ಮ ಸೈಡೆಲ್ಲ ಅದು ಎಂಜಲು ಮಾಡಿಬಿಟ್ಟಿರೋದನ್ನು ಪ್ರಸಾದ ಆಗಿ ತಗೊಳ್ತೀವಿ, ಪ್ರಸಾದ ಆಗಿ ತಿಂತೀವಿ. ಹಸು ಬರುವಾಗ್ಲೂ ಬಲ್ಗಲ್ಲಿ ಇಟ್ಕೊಂಡೆ ಒಳಗಡೆ ಬಂತು, ಮತ್ತು ಹೋಗುವಾಗ್ಲೂ ಬಲ್ಗಲ್ಲಿ ಇಟ್ಕೊಂಡೆ ಹೋಯ್ತು. ತುಂಬಾ ಖುಷಿ ಆಯಿತು. ಹಾಗಾಗಿ ಅದಾದಮೇಲೆ ಸಂಜೆ ನಾವು ಹಟ್ಟಿ ಅಂತ ಮಾಡ್ತೀವಿ. ಇದು ಇಲ್ಚಿಕಾಯಿ. ಇಲ್ಚಿಕಾಯಿನ ಯಾರ್ಯಾರು ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ತುಂಬಾ ರೇರ್ ಆಗಿದೆ ಇವಾಗ, ಎಲ್ಲೂ ಸಿಗಲ್ಲ, ತುಂಬಾ ಕಡಿಮೆ. ಬಟ್ ಅದರಲ್ಲೂ ನಮ್ಮ ಅಜ್ಜಿ ಹುಡ್ಕೊಂಡು ಬಂದರು. ಇದರಲ್ಲಿ ಇರೋವಂಥ ಬೀಜನೆಲ್ಲ ಸಪ್ರೇಟ್ ಮಾಡಿ ಈ ರೀತಿಯಾಗಿ ರೆಡಿ ಮಾಡ್ಕೋತಾರೆ. ಸಗಣಿಯಲ್ಲಿ ಉಂಡೆ ಉಂಡೆ ಮಾಡಿಬಿಟ್ಟು ಈ ರೀತಿ ಅದ್ರ ಮೇಲೆ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ, ಇದು ಸ ಉತ್ರಾಣಿ ಅಂತ ಒಂದು ಸೊಪ್ಪು ಸಿಗುತ್ತೆ, ಇವಾಗೂ ಅದು ತುಂಬ ಕಡಿಮೆ. ಗದ್ದೆ ಸೈಡೆಲ್ಲ ಸಿಗುತ್ತೆ, ಜೋಳದಲ್ಲೆಲ್ಲ ಬೆಳೆಯುತ್ತೆ ಅದು. ಅದನ್ನು ತಗೊಬಂದು ಇದಕ್ಕೆ ಸಿಗಿಸ್ತಾರೆ. ಹಾಗೆ ಹೂವು, ಉತ್ರಾಣಿ ಕಡ್ಡಿ ಎಲ್ಲ ಹಾಕಿ ಈ ರೀತಿ ಸಿದ್ಧವಾಗಿದೆ ನೋಡಿ. ಇದೇ ಉತ್ರಾಣಿ ಕಡ್ಡಿ ನೋಡಿ, ಎಷ್ಟು ಚೆನ್ನಾಗಿ ದೀಪ ಉರಿತಾ ಇದೆ. ಇದೇ ನಮ್ಮ ಸೈಡ್ ಮಾಡುವಂಥ ಹಟ್ಟಿ. ನಾನು ನಮ್ಮ ಮನೆ ಹತ್ರ ಎಲ್ಲ ದೀಪಗಳನ್ನ ಹಚ್ಚಿ ಇಡ್ತಾ ಇದ್ದೆ. ನಾನು ಹಬ್ಬಕ್ಕೆ ರೆಡಿಯಾಗಿರೋ ಲುಕ್ಕು ಈ ಥರ ಇತ್ತು. ನಮ್ಮ ಮನೆಯವ್ರು ಬಂದಿರಲಿಲ್ಲ, ಹಾಗಾಗಿ ನಾನು ಒಬ್ಬಳೇ ಇದ್ದೆ. ಅದಕ್ಕೆ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಹಾಗೆಯೇ ಇನ್ಸ್ಟಾಗ್ರಾಮಿಗೆ ಹಾಕೋಣ ಅಂತ ರೀಲ್ಸ್ ಮಾಡ್ತಾಯಿದ್ದೆ. ಇದು ಯಾವ ಸಾಂಗ್ ಇರ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ ನೋಡೋಣ, ಯಾರ್ಯಾರು ಕಮೆಂಟ್ ಮಾಡ್ತೀರಾ ಅಂತ. ಹೇಗಿದೆ ನನ್ನ ಲುಕ್ಕು? ಚೆನ್ನಾಗಿದೆಯಾ? ದೀಪಾವಳಿಗೆ ರೆಡಿಯಾಗಿರೋ ಲುಕ್ಕು ನೋಡಿ. ದೀಪಗಳಿಟ್ಟ ಮೇಲೆ ರಂಗೋಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?
ಹಾಗೆ ಹಬ್ಬದ ಅಡುಗೆ ಈ ಥರ ಇತ್ತು. ಚಿತ್ರಾನ್ನ, ಹೋಳಿಗೆ, ಮಿರ್ಚಿ, ಎರಡು ಥರದ ಪಲ್ಯ, ಕೋಸಂಬರಿ. ಇದು ದೀಪಾವಳಿ ಹಬ್ಬದ ಮೊದಲನೇ ದಿನದ ಅಡುಗೆ ಈ ಥರ ಇತ್ತು. ನಮ್ಮಮ್ಮ ನಾನು ಸೇರಿ ಮಾಡಿದ್ದು. ಇದು ಡೇ ಎರಡನೇ ದಿನ ದೀಪಾವಳಿ ಹಬ್ಬದ್ದು. ನನಗೆ ಬಾಂಗಡಿ ಮೀನಂದರೆ ತುಂಬ ಇಷ್ಟ. ಅದಕ್ಕೆ ಬಾಂಗಡೆ ಫ್ರೈ ಮಾಡೋಣ ಅಂತ ಉಪ್ಪು ಖಾರ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೆ. ನಮ್ಮ ಸೈಡೆಲ್ಲ ತುಂಬ ಕಡಿಮೆ ರೇಟಿಗೆ ಸಿಗ್ತವೆ, ನೂರು ರೂಪಾಯಿಗೆ ಒಂದು ಕೆ ಜಿ. ಬಟ್ ಬೆಂಗಳೂರಲ್ಲಿ ಫಿಶ್ಶೇ ತಿನ್ನೋ ಹಾಗಿಲ್ಲ, ಯಾಕೆ ಅಂದರೆ ಅಷ್ಟು ರೇಂಜ್ ಇದೆ. ರೇಟ್ ಅಂತೂ ಮುನ್ನೂರೈವತ್ತು ರೂಪಾಯಿ ಕೆ ಜಿ, ನಾನ್ನೂರೈವತ್ತು ರೂಪಾಯಿ ಕೆ ಜಿ ಈ ಕಡೆ ಸೈಡು. ಅದಕ್ಕೆ ನಾನು ನಾವು ಊರಿಗೆ ಹೋದಾಗ್ಲೇ ತಿನ್ಕೊಂಡು ಬಂದುಬಿಡ್ತೀನಿ. ನೋಡಿ, ರವೆ ರವೆದಲ್ಲಿ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿದರೆ ಅದೆಲ್ಲ ಅಂಟ್ಕೊಳ್ಳುತ್ತೆ. ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ ನಾನು. ಫಿಶ್ ತವಾ ಫ್ರೈ. ಇವಾಗ ಎಣ್ಣೆ ಫುಲ್ಲು ಹಾಕಿ, ಹಂಚು ತುಂಬ ಕಾದಿತ್ತು, ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ರೆ ಹೇಗಿರುತ್ತೆ ಟೇಸ್ಟು, ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಸ್ವಲ್ಪ ಖಾರ ಪುಡಿ ಘಾಟನ್ನು ಜಾಸ್ತಿ ಆಗಿತ್ತು, ಯಾಕೆಂದರೆ ಹಂಚು ಫುಲ್ಲು ಜಾಸ್ತಿ ಕಾದಿತ್ತು, ಹಾಗಾಗಿ ಸ್ವಲ್ಪ ಖಾರ ಘಾಟ್ ಬರ್ತಾಯಿತ್ತು. ಲೋ ಫ್ಲೇಮಲ್ಲೇ ಮಾಡಿದರೆ ಚೆನ್ನಾಗಿರುತ್ತೆ ಇದು ಫಿಶ್ಶು. ಬಾಂಗ್ಡಾ ತವಾ ಫ್ರೈ ರೆಡಿ ಆಗಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮಾಡ್ತಾ ಇದ್ದಂಗೆ ಒಂದೆರಡು ತಿಂದ್ಬಿಟ್ಟೆ. ಸೂಪರಾಗಿ ಬಂದಿತ್ತು. ನಮ್ಮಣ್ಣ ಚಿಕನ್ ತಂದಿದ್ದರು. ಚಿಕನ್ ಸಾಂಬಾರು ಮುದ್ದೆ ಹೇಗಿರುತ್ತೆ ಕಾಂಬಿನೇಷನ್ ಸೂಪರ್ ಅಲ್ವಾ. ನಾನು ಚಿಕನ್ನ ಹಾಗೆ ಬಸಿದ್ಬಿಟ್ಟು ಸಾಂಬಾರಿಂದ ಬಸಿದ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಮುದ್ದೆ ಜೊತೆ ತಿನ್ಬೇಕು ಅಂದರೆ ತುಂಬ ಇಷ್ಟ ನನಗೆ, ಅದಕ್ಕೆ ಮುದ್ದೆ ಇಟ್ಕೊಂಡಿದ್ದೆ.
ಫಿಶ್ಶು ಸಹ ತುಂಬ ಚೆನ್ನಾಗಿ ಬಂದಿತ್ತು ಫ್ರೈ. ಇದು ನಮ್ಮ ಸೈಡೆಲ್ಲ ಈ ಥರ ಹಬ್ಬಗಳನ್ನ ಬಿಡ್ತಾರೆ. ಎತ್ತುಗಳಿಗೆ ಹಸುಗಳಿಗೆಲ್ಲ ರೆಡಿ ಮಾಡಿಬಿಟ್ಟು ಹೋರಿ ಬಿಡ್ತಾರೆ. ನೋಡಿ ಹೆಂಗೆ ಬಿಡ್ತಾ ಇದ್ದಾರೆ. ನಾವು ಚಿಕ್ಕವರಿದ್ದಾಗ ತುಂಬ ನೋಡೋಕೆ ಹೋಗ್ತಿದ್ವಿ, ಬಟ್ ಇವಾಗ ತುಂಬ ಕಡಿಮೆ ಆಗಿಬಿಟ್ಟಿದೆ. ಅದರಲ್ಲೂ ನಿಮಗೆ ವಿಡಿಯೋ ಮಾಡಿ ತೋರಿಸ್ಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಥರ್ಡ್ ಡೇ ವಿಡಿಯೋ. ಇವರೆಲ್ಲ ನಮ್ಮ ತಂಗಿಯರು ಎಲ್ಲ ರೇಗಿಸ್ತಾ ಇದ್ರು ನನಗೆ ವಿಡಿಯೋ ಮಾಡ್ತಾ ಇರೋದಕ್ಕೆ. ಇದು ನಮ್ಮಮ್ಮ ಪೂಜೆ ಮಾಡ್ತಾಯಿದ್ರು. ಥರ್ಡ್ ಡೇ ಏನು ಸ್ಪೆಷಲಪ್ಪ ಅಂದರೆ ಹಿರಿಯರ ಪೂಜೆ ಇತ್ತು ನಮ್ಮ ಅಜ್ಜಿ ಮನೆಯಲ್ಲಿ. ಅದಕ್ಕೆ ನೆಂಟರೆಲ್ಲ ಬಂದಿದ್ದರು, ನಮ್ಮ ಆಂಟಿಯವರೆಲ್ಲ. ನಮ್ಮಮ್ಮಂಗೆ ನಾಲ್ಕು ಜನ ಅಕ್ಕ ತಂಗಿಯರು ಅವರೆಲ್ಲ ಬಂದಿದ್ದರು. ಹಾಗಾಗಿ ಮನೆಯೆಲ್ಲ ಗಿಜಿ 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 ಅಂತ ಇತ್ತು. ಈ ಹುಡುಗಿರು ಮಾತ್ರ ತುಂಬಾ ವಟ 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 ಅಂತ ಇದ್ದರು. ಇವರು ನಮ್ಮ ಆಂಟಿ. ಬ್ಯಾಕ್ಗ್ರೌಂಡ್ ವಾಯ್ಸ್ ನಾನು ತೆಗ್ದಿಲ್ಲ, ನೀವೇ ಕೇಳಲಿ ಅಂತ. ನೋಡಿ ಎಷ್ಟೊಂದು ಮಾತಾಡ್ತಿದ್ರು ಅಂತವರು. ತುಂಬಾ ನೆಂಟರು ಬಂದಿದ್ದರು, ಮನೆ ತುಂಬ ಚೆನ್ನಾಗಿತ್ತು ಹಬ್ಬ ಮಾತ್ರ. ಇದು ನಮ್ಮ ಅಪ್ಪಾಜಿ ಪೂಜೆ ಮಾಡ್ತಾಯಿದ್ರು. ಎಲ್ಲ ಹುಡುಗಿರು ಸಾಲಾಗಿ ನಿಂತ್ಕೊಂಡಿದ್ರು, ಪೂಜೆ ಮಾಡೋಕ್ಕೆ ಕ್ಯೂ ಹಾಕಿದ್ರು. ಒಬ್ಬೊಬ್ಬರಾಗಿ ಬಂದು ಪೂಜೆ ಮಾಡೋಕ್ಕೆ. ಇವಳು ನಮ್ಮ ತಂಗಿ, ನಮ್ಮ ಆಂಟಿ ಮಗಳು. ಇವಳು ನಮ್ಮ ಅತ್ತೆ ಮಗಳು. ಇವಾಗ ಬರ್ತಾಳೆ ನೋಡಿ, ಅವಳೇ ಜಾಸ್ತಿ ವಟ ವಟ ಅಂತ ಇದ್ಲು. ನಾನು ಯೂಟ್ಯೂಬಲ್ಲಿ ಯಾವ ರೀತಿ ಮಾತಾಡ್ತೇನೆ ಅದನ್ನೇ ಕಾಪಿ ಮಾಡಿ ನನಗೇನೆ ಹೇಳ್ತಾ ಇದ್ಲು. <laughs> ಈ ರೀತಿಯಾಗಿ ರೆಡಿ ಮಾಡಿದ್ರು ಹಿರಿಯರ ಪೂಜೆ. ಸ್ವೀಟು ಖಾರ ಎಲ್ಲನೂ ಇಡ್ತೀವಿ ನಾವು. ಇದಾಗಿತ್ತು ದೀಪಾವಳಿ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ನೋಡಿ ಫುಲ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.